ನಮಸ್ಕಾರ. CPCಯ ಯೂನಿಟ್ ಫೈನಲ್ ಇದ್ದೀವಿ. We are in CPC 1908. We are dealing with Limitation Act, and I am coming to the actual act and discuss today section 3 to 5. Section 3, 4, 5 I am going to discuss on the Limitation Act. Here we are talking about bar and exception. ಏನು ತಡೆ ಆಗ್ತದೆ ಮತ್ತು ತಡೆಗೆ ಏನು ಅಪವಾದಗಳಿದೆ, ಕಾಲಮಿತಿಯ ತಡೆ ಮತ್ತು ಅದಕ್ಕಿರುವಂತಹ ಅಪವಾದ. These things we are going to see. We are seeing section 3, section 4, section 5 in our video today, and its analysis, how it impacts. So those things we are going to discuss. Now, section 3 talks about bar of limitation. Section 3 talks about ಆಗೋದಿಲ್ಲ, no, court will not accept. Section 4 ಏನಾಗುತ್ತೆ ಅಂತಂದರೆ, when the court is closed, when the court is closed. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಇವತ್ತು ನಮ್ಮದು ಲಿಮಿಟೇಷನ್ ಡೇಟ್ ಲಾಸ್ಟ್ ಡೇಟ್ ಇದೆ ಅಂದ್ಕೊಳ್ಳೋಣ. ಇವತ್ತಿನ ದಿವಸ ನಾನು ಹೋಗ್ತೀನಿ ಕೋರ್ಟ್ಗೆ, ಆದರೆ ಕೋರ್ಟ್ ಇವತ್ತು ರಜೆ ಇರ್ತದೆ, ಅವಾಗ ಏನು ಮಾಡಬೇಕು? So that is discussed in section 4. That is discussed in section 4. See, section 5 talks about prescribed period extension. ನಿಮಗೆ ಎಷ್ಟು ಟೈಮ್ ಇರ್ತದೆ, ಆ ಟೈಮನ್ನು ಯಾವ ಡೇಟ್ನಿಂದ ಪ್ರಾರಂಭ ಆಗ್ತದಲ್ವ, ಆ ಡೇಟನ್ನು ನಾವು ಮುಂದೂಡ್ತೀವಿ. That date will be pushed forward. ಅದು ಸೆಕ್ಷನ್ 5 ಹೇಳುತ್ತೆ. ಮತ್ತು ಈ ಮೂರದರ ಕಂಬೈನ್ಡ್ ಇಫೆಕ್ಟ್ ಏನಾಗುತ್ತೆ, ಕ್ರಿಟಿಕಲ್ ಪರ್ಸ್ಪೆಕ್ಟಿವ್, ಈ ಸೆಕ್ಷನ್ಗಳ ಕ್ರಿಟಿಕಲ್ ಪರ್ಸ್ಪೆಕ್ಟಿವ್ನ ನಾವು ನೋಡೋದಾದರೆ ಏನು ನೋಡ್ಬೋದು? So these things we are seeing, and this is definitely useful for your examination point of view. Whatever I have done earlier is a general concept. That general concept I have used two videos. One is totally general concept. The second video is only about Indian law. By and large both are same, and you may feel both are duplicate videos. But the objective of doing those two videos is totally different ಅನ್ನೋದನ್ನು ನಿಮಗೆ ಗಮನಕ್ಕೆ ಕೊಡ್ತಾ ನಾನು ಇಲ್ಲಿ ಸೆಕ್ಷನ್ 3ಕ್ಕೆ ಬರ್ತೀನಿ. ಸೆಕ್ಷನ್ 3 ಏನು ಹೇಳ್ತದೆ? What section 3 says, essence. Section 3 sub clause 1 ಈ ರೀತಿ ಹೇಳುತ್ತೆ. ಏನು ಹೇಳುತ್ತೆ? ಮ್ಯಾಂಡೇಟ್ಸ್ that every suit, ನೋಡಿ, there are three types of applications. One is suit. We know what is suit in CPC. Another is appeal, and the third one is application, ಅರ್ಜಿ. ಯಾವುದೇ ಒಂದು ದಾವೆ, ಯಾವುದೇ ಒಂದು ಮೇಲ್ಮನವಿ ಅಥವಾ ಯಾವುದೇ ಒಂದು ಅರ್ಜಿ ಇನ್ಸ್ಟಿಟ್ಯೂಟೆಡ್ ಆಫ್ಟರ್, ನೀವು ಹಾಕಿದ್ರಿ ಅಂತ ಇಟ್ಕೊಳ್ಳಿ, ನಂತರ ಯಾವುದರಿಂದ ಪ್ರಿಸ್ಕ್ರೈಬ್ಡ್ ಪೀರಿಯಡ್ ಶಾಲ್ ಬಿ. ಈ ಪೀರಿಯಡ್ ಅನ್ನು ನಿಮಗೆ ಶೆಡ್ಯೂಲ್ ಅಲ್ಲಿ ಹೇಳಿರ್ತಾರೆ. In a schedule it is clearly told. In the schedule around more than 100 ರೀಸನ್ಗಳಿದ್ದಾವೆ. ಅದು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕಾಲಮಿತಿ ಅಂತಕ್ಕಂಥದ್ದನ್ನು ಶೆಡ್ಯೂಲ್ನಲ್ಲಿ ನಾವು ಬರೆದಿದ್ದೀವಿ. ಏನು ಪ್ರಿಸ್ಕ್ರೈಬ್ ಮಾಡಿದ್ದೀವಿ, ಆ ಶೆಡ್ಯೂಲ್ನಲ್ಲಿ ನಮೂದಿಸಿದಂತಹ ಸಮಯ ಏನಿದೆ, ಆ ಸಮಯದ ನಂತರ ಬಂದಂತಹ ಯಾವುದೇ ದಾವೆ ಇರಲಿ, ಯಾವುದೇ ಮೇಲ್ಮನವಿ ಇರಲಿ, ಯಾವುದೇ ಅರ್ಜಿ ಇರಲಿ, ಶಾಲ್ ಬಿ. ಶಾಲ್ ಬಿ ಅಂದರೆ ಖಂಡಿತವಾಗಿ ಏನಾಗಬೇಕದು? ಡಿಸ್ಮಿಸ್ ಆಗಬೇಕು. Even if limitation has not been set up as a defence. ನೋಡಿ, ಅದು ಅಕಸ್ಮಾತು ಡಿಫೆನ್ಸ್ ಅಪೋಸಿಟ್ ಪಾರ್ಟಿ ಅಪೋಸ್ ಮಾಡ್ತಾರೋ ಬಿಡ್ತಾರೋ, ಅದಕ್ಕಿಂತ ಮೊದಲು ನಾವೇನು ಮಾಡಬೇಕು? ಅದನ್ನು ಕಾಲಮಿತಿ ದಾಟಿತ್ತು ಅಂದರೆ ಆ ಕೇಸನ್ನು ನಾವು ರದ್ದು ಮಾಡಬೇಕು, ವಜಾಗೊಳಿಸಬೇಕಾಗ್ತದೆ. ಆ ಕೇಸನ್ನು, ಆ ಶೂಟನ್ನು, ಆ ಅರ್ಜಿಯನ್ನು ಅಥವಾ ಮೇಲ್ಮನವಿಯನ್ನು ಕೋರ್ಟ್ ಏನು ಮಾಡ್ತದೆ? ವಜಾಗೊಳಿಸಬೇಕು ಅನ್ನುವ ನಿರ್ಬಂಧವನ್ನು ಕೋರ್ಟಿನ ಮೇಲೆ, ನ್ಯಾಯಾಲಯದ ಮೇಲೆ ಈ ಒಂದು ಕಲಮು ಹೇರುತ್ತೆ. ಈ ಒಂದು ಕಲಮು ನ್ಯಾಯಾಲಯಕ್ಕೆ ಒಂದು ನಿರ್ಬಂಧವನ್ನು ಹಾಕ್ತದೆ. ಯಾವುದೇ ಒಂದು ಪ್ರಕರಣ ನಿಮ್ಮ ಮುಂದೆ ಬರಲಿ, ಅದೊಂದು ದಾವೆಯಾಗಿರಬಹುದು, ಅದೊಂದು ಮೇಲ್ಮನವಿ ಆಗಿರಬಹುದು, ಅಥವಾ ಅದೊಂದು ಯಾವುದೇ ರೀತಿಯ ಅರ್ಜಿ ಆಗಿರಬಹುದು, ಅವೆಲ್ಲದಕ್ಕೂ ಕೂಡ ಸೂಕ್ತ ಸಮಯವನ್ನು ನಿಗದಿಪಡಿಸಿದ್ದೀವಿ. ಆ ನಿಗದಿಪಡಿಸಿದ ಸಮಯ ಮುಗಿದ ಮೇಲೆ ಅಂತಹ ವಿನಂತಿ ನಿಮ್ಮ ಮುಂದೆ ಬಂದರೆ, ನ್ಯಾಯಾಲಯದ ಮುಂದೆ ಬಂದರೆ, ನೀವು ಖಡಾಖಂಡಿತವಾಗಿ ಅದನ್ನೇನು ಮಾಡಬೇಕು? ವಜಾಗೊಳಿಸಬೇಕು ಅನ್ನೋದನ್ನು ಸೆಕ್ಷನ್ 3 ಸಬ್ ಕ್ಲಾಸ್ 1 ಹೇಳುತ್ತೆ. ಕಲಮು 3 ಸಬ್ ಕ್ಲಾಸ್ 1 ಈ ರೀತಿಯಾದಂತಹ ಒಂದು ನಿರ್ಬಂಧವನ್ನು ಕೋರ್ಟಿಗೆ ಕೊಡುತ್ತೆ. Yes, section 3 is a mandatory and peremptory law. ಏನ್ ಹಿಂಗಂದ್ರೆ ಮ್ಯಾಂಡೇಟರಿ ಅಂದ್ರೆ ಕಡ್ಡಾಯವಾಗಿ ಕೋರ್ಟು ನಿಮ್ಮ ಹತ್ರ ಅರ್ಜಿ ಬಂದ್ರೆ ಪ್ರಮುಖವಾಗಿ ಪೂರ್ವಭಾವಿಯಾಗಿ ನೀವು ಮೊದಲು ಇದನ್ನ ನೋಡ್ಬೇಕು, ಲಿಮಿಟೇಷನ್ ಟೈಮ್ ಇದೆಯಾ, ಟೈಮ್ ಒಳಗೆ ತಂದಿದ್ದಾನ, ಇದನ್ನೇ ನೋಡ್ಬೇಕು ನೀವು. That is the basic point that the court has to look into. It leaves no discretion. ಇಲ್ಲಿ ಯಾವುದೇ ನಿಮಗೆ ವಿವೇಚನಾಧಿಕಾರವನ್ನು ನ್ಯಾಯಾಲಯಕ್ಕೆ ಈ ಕಾನೂನು ಕೊಟ್ಟಿಲ್ಲ. The court must examine limitation suo motu.
ಸ್ವಯಂ ಪ್ರೇರಿತವಾಗಿ ಕೋರ್ಟು ಮೊದಲ ಹೆಜ್ಜೆಯಾಗಿ ಇದನ್ನೇ ಪರಿಶೀಲಿಸ್ತದೆ, ಇದನ್ನೇ ಪರಿಶೀಲಿಸಬೇಕು. That is what is section 3(1) says. Section 3(1) says this, right? Jurisprudential significance, ಯಾಕೆ ಹಿಂಗೆ ಮಾಡಿದ್ದಾರೆ, why it is done ಅಂತ ಹೇಳಿ ನಾವು ನೋಡೋದಾದರೆ, embodies the doctrine that procedure cannot be ignored in the name of equity. ನೋಡಿ, ನಾವು ಪದ್ಧತಿಯಲ್ಲಿ ಯಾವುದೇ ವ್ಯತ್ಯಾಸವನ್ನು ಮಾಡಕೂಡದು. Judicial sympathy cannot override statutory limitation. ಕಾನೂನಾತ್ಮಕ ನಿರ್ಬಂಧವನ್ನು ಯಾವತ್ತೂ ನಿರ್ಲಕ್ಷ್ಯ ಮಾಡುವಂತಿಲ್ಲ ಅನ್ನುವಂತಹ ಒಂದು ಪ್ರಿನ್ಸಿಪಲ್ ಇದರಲ್ಲಿ ಅಡಕವಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. Critical analysis, what is its benefits? Section 3(1) ಬೆನಿಫಿಟ್ಗಳನ್ನು ನಾವು ನೋಡೋದಾದರೆ, ಸರ್ಟನ್ಟಿ ಮತ್ತು ಫೈನಾಲಿಟಿಯನ್ನು ಕೊಡ್ತಿದ್ದು. ಆಮೇಲೆ ಹಳೇ ಮತ್ತು ಸ್ಪೆಕ್ಯುಲೇಟಿವ್, ಊಹಾತ್ಮಕ ಅಥವಾ ಹಳೆಯ ವ್ಯಾಜ್ಯಗಳು ಕೋರ್ಟ್ ಮುಂದೆ ಬರಲಾರ್ದಂಗೆ ಇದು ತಡೆಯುತ್ತೆ. ಆದ್ದರಿಂದ ಇಲ್ಲೇನಾಗುತ್ತೆ? ನ್ಯಾಯಾಂಗದ ಮೇಲಿನ ಭಾರ ಕಡಿಮೆ ಆಗುತ್ತೆ. ಇದು ಇಲ್ಲಿ ಆಗುವಂತಹ ಲಾಭಗಳು. ಇದರಿಂದ ನಷ್ಟಗಳು ಆಗ್ಬೋದು. ವೀಕ್ನೆಸ್ ನೋಡಿ, operate harshly on deserving cases. ಯಾವುದೋ ಒಬ್ಬ ವ್ಯಕ್ತಿ ಕಾನೂನೇ ಗೊತ್ತಿರಲ್ಲ ಪಾಪ ಅವನಿಗೆ, ಯಾರೋ ಹೇಳ್ತಾರೆ, ಅಷ್ಟೊತ್ತಿಗೆ ಟೈಮ್ ಬಾರ್ ಆಗಿಬಿಟ್ಟಿರುತ್ತೆ, ಅಂಥವನಿಗೆ ಇದು ಅನ್ಯಾಯ ಆಗುತ್ತೆ. Ignores reason for delay at threshold stage. Equity yields to completely technicality ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. But there is no other go, there is no other go. We have to bear this negativity ಅನ್ನೋದನ್ನು ನಾವಿಲ್ಲಿ ನೋಡ್ಬೇಕು. Hence section 3 is intentionally rigid, making section 4 and 5 as what is that, safety valve. ಆದರೆ ಈ ಸೆಕ್ಷನ್ 3 ಇದೆಯಲ್ಲ, ಇದರಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ನಾವೆಲ್ಲಿ ಕೊಟ್ಟಿದ್ದೀವಿ? ಸೆಕ್ಷನ್ 4 ಅಲ್ಲಿ ಕೊಟ್ಟಿದ್ದೀವಿ, ಸೆಕ್ಷನ್ 5 ಅಲ್ಲಿ ಕೊಟ್ಟಿದ್ದೀವಿ. ಕಂಪ್ಲೀಟ್ಲಿ ಸೆಕ್ಷನ್ 3ನೇ ಆಪರೇಟ್ ಆಗುತ್ತೆ, ಇದಕ್ಕೆ ಬೇರೆ ದಾರಿನೇ ಇಲ್ಲ ಅನ್ನುವ ಹಾಗಿಲ್ಲ. ಸ್ವಲ್ಪ ದಾರಿ ಇದೆ. ಏನು ದಾರಿ ಇದೆ ಅನ್ನೋದನ್ನು ನಾವು ಸೆಕ್ಷನ್ 4ನಲ್ಲಿ ನೋಡ್ತೀವಿ. ಒಂದು ಸಮಸ್ಯೆ ಬಂದಾಗ ಸೆಕ್ಷನ್ 4 ಒಂದು ಸಮಸ್ಯೆಯನ್ನು ಬಗೆಹರಿಸ್ತದೆ, ಸೆಕ್ಷನ್ 5 ಇನ್ನೊಂದು ಸಮಸ್ಯೆಯನ್ನು ಬಗೆಹರಿಸ್ತದೆ. ಲಿಮಿಟೇಷನ್ ಪೀರಿಯಡಿನ ಒಂದು ಸಮಸ್ಯೆಯನ್ನು ಕಲಮು 4 ಬಗೆಹರಿಸ್ತದೆ, ಇನ್ನೊಂದು ಸಮಸ್ಯೆಯನ್ನು ಕಲಮು 5 ಬಗೆಹರಿಸ್ತದೆ. ನೋಡ್ರಿ, statutory provision where the prescribed period expires. ನಮಗೆ ಒಂದು ಟೈಮ್ ಕೊಟ್ಟಿರ್ತಾರೆ, 1/1/25 to 31/12/25. ಇಷ್ಟು ಸಮಯ ನಮಗೆ ಲಿಮಿಟೇಷನ್ ಇದೆ ಅಂತ ಇಟ್ಕೊಳ್ಳೋಣ. This is the limitation period, this is the limitation period. ಆದರೆ ನಾನು ಕೋರ್ಟ್ಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ಹೋಗ್ತೀನಿ. ಕೋರ್ಟ್ಗೆ ಅಪ್ಲಿಕೇಶನ್ ಯಾವತ್ತು ಕೊಡ್ತೀನಿ? 31ನೇ ತಾರೀಕೆ ಕೊಡ್ತೀನಿ, 31ನೇ ತಾರೀಕೆ ಕೊಡ್ತೀನಿ. ಆವಾಗ ಅಲ್ಲಿ ಕೋರ್ಟ್ಗೆ ಹೋಗಿ 31ನೇ ತಾರೀಕು ಹೋಗಿ ನಾನು ಅರ್ಜಿ ಕೊಡಕ್ಕೆ ಹೋದರೆ ಕೋರ್ಟ್ ಅವತ್ತು ಕ್ಲೋಸ್ ಆಗಿದೆ.
ಕೋರ್ಟು ತನ್ನ ಕಾರ್ಯವನ್ನು ನಿರ್ವಹಿಸುತ್ತಿಲ್ಲ. ಇದಕ್ಕೆ ಬೇಕಾದ ಕಾರಣ ಇರ್ಬೋದು, ಇದಕ್ಕೆ ಬೇಕಾದ ಕಾರಣ ಇರ್ಬೋದು, ಸ್ಟ್ರೈಕ್ ಆಗಿರ್ಬೋದು, ಅವತ್ತು ಸಡನ್ ಆಗಿ ರಜಾ ಕೊಟ್ಟಿರ್ಬೋದು, ಅಥವಾ ನ್ಯಾಷನಲ್ ಹಾಲಿಡೇ ಇರ್ಬೋದು, ಅಥವಾ ಭಾನುವಾರ ಇರ್ಬೋದು. ಈ ರೀತಿಯ ಎಲ್ಲ ಸಂದರ್ಭಗಳಲ್ಲಿಯೂ ನಮಗೇನಾಗುತ್ತೆ, ಸೆಕ್ಷನ್ 4 ನಮ್ಮನ್ನು ರಕ್ಷಿಸ್ತದೆ. ಅರ್ಜಿದಾರರನ್ನ ಅಥವಾ ಮೇಲ್ಮನವಿದಾರರನ್ನ ಅಥವಾ ದಾವೆದಾರರನ್ನ ರಕ್ಷಿಸುವಂತಹ ಕಲಂ ಏನಾಗಿದೆ, ಸೆಕ್ಷನ್ 4 ಆಗಿದೆ ಈ ಸಂದರ್ಭದಲ್ಲಿ ಮಾತ್ರ. ಏನದು? On a day when court is closed, when court is closed, the proceeding may be instituted on the next day when court reopens. ನೋಡಿ, ಆವಾಗ ಏನ್ ಮಾಡ್ಬೋದು ನಾವು, ಇದ್ರ ನೆಕ್ಸ್ಟ್ ಡೇ ಯಾವತ್ತು ಕೋರ್ಟ್ ಓಪನ್ ಇರುತ್ತೆ, ಕೋರ್ಟ್ ಓಪನ್ ಇದ್ದ ದಿವಸ ನಾವು ಅಪ್ಲಿಕೇಶನ್ ಕೊಡ್ಬೇಕು. ಅದ್ರ ನೆಕ್ಸ್ಟ್ ಮತ್ತೊಂದು ದಿವಸ ಬಿಟ್ಟು ಹೋದ್ರಿಲ್ಲ. If it is holiday, next day it is working, then this day will be extended to 1/1/2026. If this is working day, if this is working day. Working day 1ನೇ ತಾರೀಕಿತ್ತು ಅಂದರೆ 31 ಆದ್ಕೊಳ್ಳಿ 1ನೇ ತಾರೀಕು ಬರುತ್ತೆ, ಅವತ್ತು ನೀವು ಅರ್ಜಿ ಸಲ್ಲಿಸಬೇಕು. That is what is the section 4 says. ಅವಾಗ ಏನಾಗುತ್ತೆ, ನಿಮ್ಗೆ ಆಟೋಮೆಟಿಕ್ ಆಗಿ, ಯಾರು ಹೇಳೋದೇ ಬೇಡ, ಯಾವುದು ಆರ್ಡರ್ ಬೇಡ, ಆಟೋಮೆಟಿಕ್ ಆಗಿ ಮುಂದಿನ ದಿನ ನಿಮಗೆ ನೆಕ್ಸ್ಟ್ ಡೇ ನಿಮಗೆ ಈ ಅವಕಾಶ ಸಿಗ್ತದೆ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. Section 4 does not extend limitation, it shifts the permissible day. ಇದರಿಂದ ನಿಮಗೆ ಎಕ್ಸ್ಟೆನ್ಷನ್ ಏನು ಸಿಗೋದಿಲ್ಲ, ನಿಮ್ಮ ಪೀರಿಯಡ್ ಅವತ್ತಾಗೋದಿಲ್ಲ, ಅದ್ರ ನೆಕ್ಸ್ಟ್ ಡೇ ಕೊಡ್ತೀವಿ. This is a mechanical and objective provision. ನಿಮ್ಮ ಉದ್ದೇಶ ಸಫಲ ಆಗಲಿ ಅನ್ನೋದಕ್ಕೋಸ್ಕರ ವಿವೇಚನಾತ್ಮಕ ಉದ್ದೇಶ ಅಲ್ಲ ಇದು, ವಿವೇಚನೆ ಅಲ್ಲ, ಯಾಂತ್ರಿಕ ವಿಧಾನ. This is a technical extension, this is a technical extension. Common ಸೆನ್ಸಲ್ಲಿ ನಾವು ಇದನ್ನು ಒಪ್ಕೊಳ್ಬೇಕಾಗ್ತದೆ. Then critical analysis, ಇದು ಸ್ಟ್ರಿಕ್ಟ್ ಲಿಮಿಟೇಷನ್ನಿಂದ ನಮಗೇನು ಮಾಡುತ್ತೆ, ತಪ್ಪಿಸ್ತದೆ. ನ್ಯಾಯಾಲಯದ ವಾಸ್ತವಿಕ ಕಾರ್ಯಾಚರಣೆಯನ್ನು, ಅಂದರೆ ರಿಯಾಲಿಟಿ, ರಿಯಲ್ ಸೆನ್ಸಲ್ಲಿ ಉದ್ದೇಶ ಸಫಲ ಆಗ್ಬೇಕು ಅನ್ನೋದನ್ನು ಇದು ನಮಗೆ ಹೇಳಿಕೊಡ್ತದೆ. Then we will talk about section 5. Section 5 ಯಾವ ಸಂದರ್ಭದಲ್ಲಿ ಯೂಸ್ ಆಗುತ್ತೆ ಅನ್ನೋದನ್ನು ನೀವು ನೋಡಬೇಕು. This is very very important section. ಆಮೇಲೆ ಎಲ್ಲ ಲಾಯರ್ಗಳು ಇದನ್ನು ಯೂಸ್ ಮಾಡ್ತಾರೆ. ಒಂದು ಸೂಟ್ ಹಾಕಿದರೆ ಆ ಸೂಟ್ ಜೊತೆಗೆ ಒಂದು ಕಂಡೋನೇಷನ್ ಡಿಲೇ ಅಪ್ಲಿಕೇಶನ್ ಹಾಕಿರ್ತಾರೆ, ಅಥವಾ ಡಿಲೇ ಕಂಡೋನೇಷನ್ ಅಪ್ಲಿಕೇಶನ್ ಅಂತಾರೆ, ಅದನ್ನು ಹಾಕಿರ್ತಾರೆ. ಅದರಲ್ಲಿ ಯಾಕೆ ವಿಳಂಬ ಆಯಿತು, ತಡ ಯಾಕಾಯಿತು ಅನ್ನುವ ಕಾರಣವನ್ನು ಅಲ್ಲಿ ಉಲ್ಲೇಖ ಮಾಡಿರ್ತಾರೆ. ಅದನ್ನು ಕೋರ್ಟು ಪರಿಗಣಿಸ್ತದೆ. ಪರಿಗಣಿಸಿ ಒಪ್ಪಬಹುದು, ಒಪ್ಪದೇ ಇರಬಹುದು. ನೋಡೋಣ. ಎನಿ ಅಪೀಲ್ ಆರ್ ಅಪ್ಲಿಕೇಶನ್. ನೋಡಿ, ಇಲ್ಲಿವರೆಗೆ ಏನಾಗಿತ್ತು ಇನ್ ಸೆಕ್ಷನ್ 1, ನಾವು I will go back to section 1, that is very very important. Section 1ನಲ್ಲಿ statutory provision, especially statutory provision. This is section 4. I have to go to section 3. Section 3. Section 3. Section 3ನಲ್ಲಿ ಉಪಯೋಗ ಮಾಡಿದಂತಹ ಮೂರು ಶಬ್ದಗಳಿದಾವೆ. 1, 2, 3. Here what are used is suit, then appeal, and the third one is application. So three words are there. Now I will come to section 5. I will come to section 5. Yes, you see the word here. Here the word appeal is there and the word application is there. ಮೇಲ್ಮನವಿ, ಅರ್ಜಿ. ಇದು ನೀವು ದಾವೆ ಹಾಕಿದ ಮೇಲೆ ಅರ್ಜಿ ಪ್ರಶ್ನೆ ಬರ್ತದೆ. ಇವೆರಡು ವಿಷಯಗಳಲ್ಲಿ ಮಾತ್ರ ಸೆಕ್ಷನ್ 5 ವರ್ಕ್ ಆಗುತ್ತೆ. ಕಲಂ 5 ಕೇವಲ ನಿಮ್ಮ ಮೇಲ್ಮನವಿಗೆ ಅಥವಾ ಅರ್ಜಿಗೆ. ನೋಡಿ, ಎಕ್ಸ್ಕ್ಲೂಡಿಂಗ್ ಶೂಟ್ಸ್, ಇಲ್ಲಿ ದಾವೆಗೆ ಅವಕಾಶ ಇಲ್ಲ. ದಾವೆ ಈ ಕಾನೂನಿನ ಪ್ರಕಾರ ಅಥವಾ ಈ ಕಲಮಿನ ಪ್ರಕಾರ ದಾವೆ ಒಳಗೊಳ್ಳುವುದಿಲ್ಲ. ಮೇ ಬಿ ಅಡ್ಮಿಟೆಡ್. ನೋಡಿ, ಒಂದು ಮೇಲ್ಮನವಿಯನ್ನಾಗಲಿ ಒಂದು ಅರ್ಜಿಯನ್ನಾಗಲಿ ಕೋರ್ಟು ರಿಜಿಸ್ಟರ್ ಮಾಡಿಕೊಳ್ಳಬಹುದು ಆಫ್ಟರ್ ಲಿಮಿಟೇಷನ್. ನಿಮ್ಮ ಲಿಮಿಟೇಷನ್ ಟೈಮ್ ಇದೆಯಲ್ವಾ, ಟೈಮಿನ ನಂತರವೂ ಶೆಡ್ಯೂಲ್ 1ನಲ್ಲಿ ಕೊಟ್ಟಂತಹ ಟೈಮಿನ ನಂತರವೂ ಕೂಡ ಮೇಲ್ಮನವಿಯನ್ನಾಗಲಿ ಅರ್ಜಿಯನ್ನಾಗಲಿ ಸ್ವೀಕರಿಸಲು ಅವಕಾಶವಿದೆ. ಯಾವಾಗ? If the applicant shows sufficient cause of action, sufficient cause for delay, ಆ ಒಂದು ವಿಳಂಬಕ್ಕೆ ಸೂಕ್ತವಾದ ನಿಜವಾದ ಸತ್ಯವಾದ ಕಾರಣವನ್ನೇನಾದರೂ ಆ ವ್ಯಕ್ತಿ ಕೋರ್ಟಿನ ಮುಂದೆ ರುಜುವಾತುಪಡಿಸಿದರೆ ಕೋರ್ಟ್ ಏನು ಮಾಡ್ತದೆ, ನಿಮಗೆ ನಿಮ್ಮ ಲಿಮಿಟೇಷನ್ ಪೀರಿಯಡ್ನ ದಾಟಿಯೂ ಕೂಡ ನಿಮ್ಗೆ ಏನು ಮಾಡ್ತದೆ, ಅವಕಾಶವನ್ನು ಕೊಡ್ತದೆ ಕೇಸ್ ಫೈಲ್ ಮಾಡಲಿಕ್ಕೆ. ಅಂದರೆ ಒಂದು ಮೇಲ್ಮನವಿಯನ್ನು ಅಥವಾ ಅರ್ಜಿಯನ್ನು ಫೈಲ್ ಮಾಡಲಿಕ್ಕೆ. ಆದರೆ ದಾವೆ ಫೈಲ್ ಮಾಡಲಿಕ್ಕೆ ಕೊಡೋದಿಲ್ಲ. ದಾವೆ ಮಾತ್ರ ನೀವು ಯಾವಾಗಲೂ ಏನು ಮಾಡಬೇಕು, ಲಿಮಿಟೇಷನ್ ಪೀರಿಯಡ್ ಒಳಗಡೆನೆ ದಾವೆ ಫೈಲ್ ಮಾಡಬೇಕು. Otherwise there is no alternative ಅನ್ನೋದನ್ನು ನೀವು ಗಮನದಲ್ಲಿಟ್ಟುಕೋ. ಕೇವಲ it is applicable to appeal and applications, appeal and applications. ನೋಡಿ, ನಾರ್ಮಲಿ ಶೂಟ್ ಸ್ಟಾರ್ಟ್ ಆಗುತ್ತೆ. ಶೂಟ್ ಸ್ಟಾರ್ಟ್ ಆಗಿ ultimately it becomes decree.
ಈ ಮಧ್ಯದ ಸಮಯದಲ್ಲಿ ಏನು ಮಾಡ್ಬೋದು ನೀವು? ಅನೇಕ ಅರ್ಜಿಗಳನ್ನು ಹಾಕ್ಬೋದು, ಅನೇಕ ಅರ್ಜಿಗಳನ್ನು ಹಾಕ್ಬೋದು. ಈ ಅರ್ಜಿಗಳೆಲ್ಲ ಇಲ್ಲಿ ಬರ್ತವೆ. These are the applications. Then ಈ ಸೂಟ್ ಡಿಕ್ರಿ ಆದಮೇಲೆ it may be good for plaintiff or it may be good for defendant. Here plaintiff may win, plaintiff may lose. ಯಾರು ಲೂಸಿಂಗ್ ಪಾರ್ಟಿ ಇರ್ತಾರಲ್ವಾ, ಲೂಸಿಂಗ್ ಪಾರ್ಟಿ ಅವ್ರು ಏನ್ ಮಾಡ್ತಾರೆ? They want to appeal. ಅವ್ರ ಮೇಲ್ಮನವಿಗೆ ಹೋಗ್ಬೇಕು, ಅಪೀಲ್. ಓಕೆ, ಮೇಲ್ಮನವಿಗೆ. ಈ ಮೇಲ್ಮನವಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಏನು? Delay condonation. So this talks about, section 5 talks about condonation of delay. Condonation of delay, ಕಾಲಾವಧಿಯ ವಿಸ್ತರಣೆ. ಕನ್ನಡದಲ್ಲಿ ಹೇಳೋದಾದ್ರೆ ಕಾಲಾವಧಿಯ ವಿಸ್ತರಣೆ ಕೆಲವು ಸಂದರ್ಭಗಳಲ್ಲಿ ಮಾಡ್ಬೋದು. ಯಾವುದಕ್ಕೆ ಮಾಡ್ಬೋದು ಅನ್ನೋದನ್ನು ನಾವು ಸೆಕ್ಷನ್ 5ನಲ್ಲಿ ನೋಡಿದ್ದೀವಿ, ಸೆಕ್ಷನ್ 5ನಲ್ಲಿ. Then ಇದರ ಇಂಪಾರ್ಟೆನ್ಸ್ ಏನು? Applies only to appeals and applications, not applicable to suits, and it is judicially controlled. ನೋಡಿ, ಇದೊಂದು ಅಪೀಲ್ ಎಂಥದಂದ್ರೆ ವಿವೇಚನಾಧಿಕಾರ, ಕೋರ್ಟಿನ ವಿವೇಚನೆಗೆ ಬಿಟ್ಟಂತಹ ವಿಷಯ. ನ್ಯಾಯಿಕ ವಿವೇಚನೆ ಅಂತಕ್ಕಂಥ ಶಬ್ದ ಯೂಸ್ ಮಾಡ್ಬೇಕು ನೀವು. ನ್ಯಾಯಿಕ ವಿವೇಚನೆ. ನ್ಯಾಯಿಕ ವಿವೇಚನೆ ಅಂದ್ರೆ ಮನಸ್ಸಿಗೆ ಬಂದಂಗೆ ಎಕ್ಸ್ಟೆನ್ಷನ್ ಕೊಡೋದಲ್ಲ, ಅದಕ್ಕೆ ಸಕಾರಣಗಳಿರಬೇಕು. ಓಕೆ, ಸಕಾರಣಗಳು ಇರಬೇಕು. Yes. Then concept of sufficient cause. ಏನು ಸಫಿಷಿಯಂಟ್ ಕಾಸ್ ಅಂದರೆ, ಸಮರ್ಪಕ ಕಾರಣ ಅಂದ್ರೆ ಏನು ಅನ್ನುವುದನ್ನು ನಾವು ನೋಡೋದಾದ್ರೆ, ಇಲ್ಲಿ ಸಮರ್ಪಕ ಕಾರಣ ಏನು ಅನ್ನುವುದನ್ನು ನಾವು ಲಾನಲ್ಲಿ ಡಿಫೈನ್ ಮಾಡಿಲ್ಲ. Not defined, it is not defined. What is meant by sufficient cause ಅಂತ ಎಲ್ಲೂ ಹೇಳಿಲ್ಲ ನಾವು. ಅದು ಏನಾಗುತ್ತೆ ಅಂತಂದ್ರೆ, ಅವತ್ತಿನ ಸಂದರ್ಭದಲ್ಲಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಗಳು ನಿರ್ಧರಿಸಬೇಕು. Allowing flexibility while preventing abuse, while preventing abuse, right? So then ಇದನ್ನು ನಾವು ನೋಡೋದಾದ್ರೆ, it injects equity into limitation law. ಇಲ್ಲಿ ಇಕ್ವಿಟಿ ಅಪ್ಲೈ ಆಗುತ್ತೆ. ಓಕೆ, ಎರಡನೇದೇನು ಅಂತಂದ್ರೆ ಪ್ರಿವೆಂಟ್ಸ್ ಮಿಸ್ಕ್ಯಾರೇಜ್ ಆಫ್ ಜಸ್ಟಿಸ್. ಇದರಿಂದ ಅನ್ಯಾಯ ಆಗೋದನ್ನು ತಡಿಬೋದು ನಾವು. It recognises human and institutional delays. ಇದೇನು ಮಾಡ್ತದೆ ಅಂದರೆ ಮಾನವನಿಂದ ಆಗುವ, ಒಂದು ಸಂಸ್ಥೆಯಿಂದ ಆಗುವ ವಿಳಂಬಗಳನ್ನು ಗುರುತಿಸಿ ಏನು ಮಾಡ್ತದೆ? ಲಿಮಿಟೇಷನ್ನ ಎಕ್ಸ್ಟೆಂಡ್ ಮಾಡ್ತದೆ. So that is the concept here. Demerits. Demerit ಅಂದ್ರೆ ಇದೆ ಇನ್ಕನ್ಸಿಸ್ಟೆನ್ಸಿ. ಇದನ್ನು ಬಿಟ್ಟುಬಿಡಿ, ಅಷ್ಟು ಮಹತ್ವ ಕೊಡಬೇಡಿ ನೀವು ದಯವಿಟ್ಟು. Don't give so much importance to this concept. Risk, inconsistency, possibility of liberal overuse, dilution of limitation of discipline unchecked. But ಆ ರೀತಿ ಆಗೋದಿಲ್ಲ. That is not the case. Now you see here what are all the concepts. Section 3 ಏನು ಮಾಡ್ತದೆ? ಕಂಪ್ಲೀಟ್ಲಿ ಬಾರ್ ಮಾಡ್ತದೆ. ಸೆಕ್ಷನ್ 3 ಏನು ಮಾಡ್ತದೆ? Completely bar. Section 3 applicable ಆದರೆ especially it is very important and it is applied to suits. It is applied to suits. Suits ವಿಷಯದಲ್ಲಿ ಇದು ಒಂದೇ ಸೆಕ್ಷನ್ 3 ಮಾತ್ರ ಅಪ್ಲೈ ಆಗುತ್ತೆ. ಓಕೆ, ಆಮೇಲೆ section 4 also applies for suits. ಅವತ್ತೇ ಕೋರ್ಟ್ ಹಾಲಿಡೇ ಇತ್ತು ಅಂದರೆ ಏನು ಮಾಡ್ತೀರಿ ನೀವು ಅಂತಹ ಸಂದರ್ಭದಲ್ಲಿ? ಸೆಕ್ಷನ್ 5 ಏನು ಮಾಡುತ್ತೆ ಅಂದರೆ it gives exception. It gives exception, equity and justice. Equity and justice, that is the concept of section 5, right? So section 5 ಪ್ರಕಾರ ನಾವೇನು ಮಾಡ್ಬೋದು? ಲಿಮಿಟೇಷನ್ ಲಾ ಬಿಟ್ಟು ಹೊರಗಡೆನೂ ಪರ್ಮಿಟ್ ಮಾಡ್ಬೋದು. ಯಾವ ಸಂದರ್ಭದಲ್ಲಿ? ಒಂದೆರಡು ಉದಾಹರಣೆಗಳನ್ನು ನಾ ಇಲ್ಲಿ ಹೇಳ್ಬೋದು. I must tell you some examples. One example is how section 5 applies. Section 5 ಯಾವ ರೀತಿ ಅಪ್ಲೈ ಆಗುತ್ತೆ ಅಂತ ಹೇಳಿ ನಾವು ಏನಾದ್ರು ನೋಡುವುದಾದರೆ, ಸೆಕ್ಷನ್ 5 ನಾವು there is a it applies only to appeals. Number 2, applications, right? See, appeal, let us assume that there were 90 days time, 90 days time, right? ಈ 90 ಡೇಸ್ ಟೈಮ್ ಒಳಗಡೆ ಈಗ ಡಿಕ್ರಿ ಆಗುತ್ತೆ. Decree on 10/1/25, 10/1/25. Copy received, decree copy, decree certified copy, certified copy ನಮಗೆ ಎಷ್ಟಕ್ಕೆ ಒಂದು 1/12/25 ಸಿಗ್ತದೆ ಅಂತ. ಏನೋ ಕಾರಣಕ್ಕೆ ಡಿಲೇ ಆಯಿತು, ಒಂದು ವರ್ಷ ಡಿಲೇ ಆಯಿತು. But what is the appeal time? Appeal time is 90 days. As per schedule it is 90 days, right? But delay is condoned. Section 5 applied. Section 5 applied.
Delay condoned, delay condoned, condoned. ಅವಾಗ ಏನಾಗುತ್ತೆ? Appeal accepted, appeal accepted. ಈಗ ಅಪೀಲ್ ಮಾಡುವ ಅಪೀಲ್ದಾರ ಏನು ಹೇಳಬೇಕು? ಸ್ವಾಮಿ, ನನಗೆ ಡಿಕ್ರಿ ಸಿಕ್ಕಿದ್ದೇ 1/12/25ರಿಂದ, ಆದ್ದರಿಂದ ನಾನೇನು ಮಾಡಿದ್ದೀನಿ, ನಿಮಗೆ 1/12/75ರ ನಂತರ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. For example, a person is abroad, person he is in USA. ಅವನಿಗೆ ವೀಸಾ ಸಿಕ್ಕು ಅವನು ಇಂಡಿಯಾಕ್ಕೆ ಬರೋಕ್ಕೆ ಒಂದು 3 ಮಂತ್ಸ್ ಲೇಟ್ ಆಯಿತು, 3 ಮಂತ್ಸ್ ಡಿಲೇ. ಅಷ್ಟೊತ್ತಿಗೆ ಲಿಮಿಟೇಷನ್ ಪೀರಿಯಡ್ ಮುಗಿದು ಹೋಗಿತ್ತು, ಲಿಮಿಟೇಷನ್ ಪೀರಿಯಡ್ ಮುಗಿದು ಹೋಗಿತ್ತು. ಆವಾಗ ಈ ಸರಿಯಾದ ಕಾರಣವನ್ನು ಅವನು ಕೊಟ್ಟು ಸೆಕ್ಷನ್ 5 ಪ್ರಕಾರ ಅವನೇನು ಮಾಡ್ಬೋದು, ತನ್ನ ಲಿಮಿಟೇಷನ್ ಪೀರಿಯಡನ್ನು ಎಕ್ಸ್ಟೆಂಡ್ ಮಾಡಿಕೊಂಡು ಅರ್ಜಿಯನ್ನು ಹಾಕ್ಬೋದು. ಈ ರೀತಿಯಾದಂತಹ ಸಂದರ್ಭದಲ್ಲಿ ಅಂದರೆ ಇವೆಲ್ಲ ಹೆಂಗಿರಬೇಕು? ಸಫಿಷಿಯಂಟ್ ಕಾಸ್, ಸರಿಯಾದ ಕಾರಣ ಇರಬೇಕು. ಸರಿಯಾದ ಕಾರಣ ಇದ್ದಾಗ ಮಾತ್ರ ಕೋರ್ಟ್ ಏನು ಮಾಡ್ತದೆ? Court in its discretionary power, ವಿವೇಚನಾ, ಡಿಸ್ಕ್ರಿಷನರಿ ಪವರ್, ವಿವೇಚನಾ ಅಧಿಕಾರವನ್ನು ಉಪಯೋಗಿಸಿ, ನ್ಯಾಯಿಕ ವಿವೇಚನಾ ಅಧಿಕಾರವನ್ನು ಉಪಯೋಗಿಸಿ ಟೈಮನ್ನು ಎಕ್ಸ್ಟೆಂಡ್ ಮಾಡ್ತಾರೆ ಅಂತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಎರಡು ಪ್ರಕರಣಗಳನ್ನು ನಾವು ನೋಡೋದಾದರೆ, ರಾಮ್ಲಾಲ್ ವರ್ಸಸ್ ರೇವಾ ಕೋಲ್ಡ್ ಫೀಲ್ಡ್ಸ್, ಈ ಪ್ರಕರಣವನ್ನು ನಾವು ನೋಡೋದಾದರೆ ಈ ಪ್ರಕರಣದಲ್ಲಿಯ ತತ್ವವನ್ನು ಏನು ಹೇಳಿದ್ದಾರೆ ಅಂತ ಹೇಳಿ ಇಲ್ಲಿ ನೋಡೋಣ. ಏನು ಹೇಳ್ತು? The Supreme Court held that the applicant must explain each day's delay and that condonation is not a matter of right but judicial discretion. ಏನು ಇಷ್ಟ ತನಕ ಎಕ್ಸ್ಪ್ಲೈನ್ ಮಾಡಿದ್ನೋ ಅದನ್ನು ಸುಪ್ರೀಂ ಕೋರ್ಟು ಕೂಡ ರೀಇಟ್ರೇಟ್ ಮಾಡಿದೆ. ಇದೊಂದು ನ್ಯಾಯಿಕ ವಿವೇಚನ ಅಧಿಕಾರ. ಪ್ರತಿ ದಿನವೂ ನೀವು ಯಾಕೆ ತಡ ಮಾಡಿದಿರಿ ಅನ್ನುವ ಎಲ್ಲ ವಿವರಣೆಯನ್ನು ನೀವು ಕೋರ್ಟಿಗೆ ಕೊಟ್ಟಾಗ ಮಾತ್ರ ಕೋರ್ಟ್ ನಿಮ್ಮ ವಿಳಂಬವನ್ನು ಪರಿಗಣಿಸಬಹುದು, ಇಲ್ಲಾಂದ್ರೆ ಇಲ್ಲ ಅಂತಕ್ಕಂಥದ್ದನ್ನು ಈ ರಾಮ್ಲಾಲ್ ಪ್ರಕರಣದಲ್ಲಿ ಹೇಳಲಾಗಿದೆ. Then Collector Land Acquisition versus MST Katji, ಈ ಪ್ರಕರಣದಲ್ಲಿ ಏನು ಹೇಳ್ತದೆ? Court should adopt liberal approach in condoning delay as refusal may result substantial injustice, whereas condonation merely allows adjudication on merits. ನೋಡಿ, ಇಲ್ಲಿ ಏನು ಹೇಳುತ್ತೆ? ನೀವು ಅಕಸ್ಮಾತು ಅನ್ಯಾಯವೇ ನಡೆದು ಹೋಗುವಂತಹ ಪರಿಸ್ಥಿತಿ ನಿಮ್ಮ ಈ ಸ್ಟ್ರಿಕ್ಟ್ ಇಂಟರ್ಪ್ರಿಟೇಷನ್ ಇಂದ ಆಗಬಾರ್ದು. ಆದ್ದರಿಂದ ನೀವೇನು ಮಾಡಬೇಕು? ಒಂದು ಸ್ವಲ್ಪ ಇದರಲ್ಲಿ ಎಂತಹ ಉದಾರ ದೃಷ್ಟಿಕೋನವನ್ನು ಉಪಯೋಗಿಸಿ ನೀವು ಕಂಡೋನೇಷನ್ ಅನ್ನ ಮಾಡಬೇಕು ಅಂತಕ್ಕಂಥದ್ದನ್ನು 1962ನಲ್ಲಿ ಈ ಪ್ರಕರಣದಲ್ಲಿ ಹೇಳಲಾಗಿದೆ. Then this is another very important case, Popat and Kotecha Property versus State Bank of India Staff Association. The Supreme Court held that Section 3 is mandatory and the court is duty bound to dismiss a suit. ನೋಡಿ, ಶೂಟಲ್ಲಿ ಲಿಮಿಟೇಷನ್ ಟೈಮ್ ಮೀರಿ ಕೊಡಕ್ಕೆ ಬರುವುದೇ ಇಲ್ಲ. ಶೂಟಲ್ಲಿ beyond limitation, even if limitation is not raised as a defence. ನೋಡಿ, ಶೂಟ್ನ ನೀವು ಏನು ಮಾಡ್ಬೋದು, ಯಾವುದೇ ಕಾರಣಕ್ಕೂ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. Therefore section 5 is not applied in case of suit. Suit ವಿಷಯದಲ್ಲಿ ಸೆಕ್ಷನ್ 5 ಅಪ್ಲೈ ಮಾಡೋಕ್ಕಾಗಲ್ಲ. ಸೆಕ್ಷನ್ 4 ಮಾಡ್ಬೋದು, ಸೆಕ್ಷನ್ 5 ಮಾಡೋಕ್ಕೆ ಆಗೋದಿಲ್ಲ ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳ್ತಾರೆ. I think with this I have very clearly analysed the distinction. ಒಂದು ನೋಡಿ, this talks about bar, ಇದು ಬಾರ್ ಮಾಡುತ್ತೆ, ಹೊರಗಿಡುತ್ತೆ, ಅನುಮತಿ ಕೊಡುವುದಿಲ್ಲ. Section 3. Section 4 and section 5 talks about exception. ಯಾವ ಸಂದರ್ಭದಲ್ಲಿ ನಾವು ಲಿಮಿಟೇಷನ್ ಪೀರಿಯಡ್ ಅನ್ನು ಮೀರಿ ಹೋಗ್ಬೋದು? ಒಂದು ಕೋರ್ಟ್ ಹಾಲಿಡೇ ಇದ್ದಾಗ ಮುಂದಿನ ದಿವಸ ಕೊಡ್ತೀವಿ, that is section 4. ಇನ್ನೊಂದು ನಿಜವಾದ ಕಾರಣವಿದ್ದಾಗ, ಸಫಿಷಿಯಂಟ್ ಕಾಸ್, ಸರಿಯಾದ ರೀತಿಯ ಕಾರಣಗಳು ಇದ್ದಂತಹ ಸಂದರ್ಭದಲ್ಲಿ ಅದನ್ನು ನಾವೇನು ಮಾಡ್ತೀವಿ, ಎಕ್ಸ್ಟೆಂಡ್ ಮಾಡ್ತೀವಿ ಅಂತಕ್ಕಂಥದ್ದು. This is about section 3, 4 and 5. So today in my class I have in detail discussed about the provisions of these three sections, section 3, section 4, section 5. All these 3, 4 sections I have discussed today. ಉಳಿದ ಸೆಕ್ಷನ್ಗಳೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಮತ್ತೆ ನಿಮ್ಗೆ ಅಶ್ಯೂರೆನ್ಸ್ ಕೊಡ್ತೀನಿ. ಇನ್ನೂ ಸಾಕಷ್ಟು ಸಮಯ ಇದೆ. ಇನ್ನು 16ನೇ ತಾರೀಕಿನ ನಂತರ ಟೈಮ್ ಟೇಬಲ್ಲು ಇನ್ನೂ ಬಂದಿಲ್ಲ. 16ನೇ ತಾರೀಕು ಒಳಗೆ ನಿಮಗೆ ಲಿಮಿಟೇಷನ್ ಕಾನೂನನ್ನು ಮುಗಿಸಿಕೊಡ್ತೀನಿ ಅಂತಕ್ಕಂತಹ ಭರವಸೆಯನ್ನು ಕೊಡ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. Thank you.